ಕರಿಯಾ ಸಿನಿಮಾದ ಶೂಟಿಂಗ್ ನೋಡಿ ನಂತರ ಕಾಟೇರ ಹಂತಕ್ಕೆ ಬಂದಾಗ, ಅಂದರೆ ಕಾಟೇರ ರಿಲೀಸ್ ಆದ ನಂತರ ಜೈಲಿಂದ ಹೊರ ಬಂದಿರತಕ್ಕಂತಹ Turuvanur Siddarooda ಅವರು ದರ್ಶನ್ ಅವರ ಅಭಿಮಾನಿ ಅಂತ ಹೇಳ್ಕೊಂಡಿದ್ದಾರೆ. ಸೊ ಜೈಲಿನಲ್ಲಿ ದರ್ಶನ್ ಅವ್ರನ್ನ ಭೇಟಿ ಮಾಡಿದ್ದಾರೆ. ಅವರು ಕೂಡ ಒಂದು ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದರು. ಸೊ ಇದೆಲ್ಲದರ ಬಗ್ಗೆ ಮಾತಾಡಲಿಕ್ಕೆ ಈಗ ಸಿದ್ಧಾರೂಢ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಸಹಜವಾಗಿ ಒಂದು ರೋಚಕ ಜರ್ನಿ ನಿಮ್ಮದು. ಜೈಲಲ್ಲಿ ಒಬ್ಬ ಕೈದಿಯಾಗಿದ್ದಾಗಿಂತ ಸಿಚುವೇಶನ್ ಇದೆಯಲ್ಲ, ನೀವು ಹೇಳ್ತಾ ಇದ್ರೆ ಎಲ್ರಿಗೂ ಕೂಡ ಕೇಳಬೇಕನ್ನೋದು ಕುತೂಹಲ ಇದೆ. ಈಗ ಫಸ್ಟು ದರ್ಶನ್ ಅವರ ಅಭಿಮಾನಿ ಅಂತ ಹೇಳಿದ್ರಿ, ಕರಿಯ ಸಿನಿಮಾದ ಶೂಟಿಂಗ್ ನೋಡಿದ್ರಿ. ಸೊ ಆ ಟೈಮು ಹೆಂಗಿತ್ತು, ಅದಾದ ನಂತರ ದರ್ಶನ್ ಅವ್ರನ್ನ ಜೈಲಲ್ಲಿ ಭೇಟಿ ಮಾಡಿದ್ರಿ, ಹೆಂಗೆ ಅನ್ನೋದು?
ನಮಸ್ಕಾರ ನಮಸ್ಕಾರ, ನನ್ನ ಹೆಸರು Turuvanur Siddarooda ಅಂತ ಸರ್. ಎರಡು ಸಾವಿರದ ಎರಡರಲ್ಲಿ ಕರಿಯ ಶೂಟಿಂಗು ನನ್ನನ್ನು ಇಲ್ಲಿ ಇಲ್ಲೇ ಬೆಂಗಳೂರಲ್ಲಿ ನೋಡ್ತೀನಿ ಸರ್. ಆವಾಗ ಅವರ ನಟನೆ ಆಗಲಿ ಅವರ ವ್ಯಕ್ತಿತ್ವ ಆಗಲಿ ಭಾಳ ಇಷ್ಟ ಆಗುತ್ತೆ ನನಗೆ. ಎರಡು ಸಾವಿರದ ಮೂರು ಎರಡು ಸಾವಿರದ ಎರಡರಲ್ಲಿ ಎಂಡ್ ಎಂಡಿಂಗಲ್ಲಿ ಕರಿಯ ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾ ನೋಡಿ ನನ್ನ ಅಂದರೆ ಆ ಸಿನಿಮಾ ನೋಡಿ ಅಂತಲ್ಲ, ಅವ್ರ ಅಭಿಮಾನಿಯಾಗಿ ಒಂದು ಸಿನಿಮಾ ನೋಡ್ತೀನಿ ಅಷ್ಟೇ. ಆ ಸಿನಿಮಾ ಆದ ನಂತರ ನನ್ನ ಲೈಫಲ್ಲಿ ಅಂದರೆ ನನ್ನ ನನ್ನ ಲೈಫಲ್ಲಿ ಏನೋ ಒಂದು ಘಟನೆ ನಡೆಯುತ್ತೆ. ಎರಡು ಸಾವಿರದ ಮೂರು ಎರಡು ಸಾವಿರದ ಮೂರರಲ್ಲಿ ನಾನೊಂದು ಕೊಲೆ ಮಾಡ್ತೀನಿ. ಯಾವುದೋ ಒಂದು ಲಂಚದ ವಿಚಾರವಾಗಿ ನಮ್ಮ ತಂದೆಗೆ ಅವ್ರು ಏನೋ ಆಫೀಸಲ್ಲಿ ಇಂಜಿನಿಯರ್ ಹೊಡಿತಾರೆ. ಆ ವಿಚಾರವಾಗಿ ಏನೋ ಮಾಡೋಕ್ಕೋಗಿ ಬೈ ಆಕ್ಸಿಡೆಂಟು ಅದು ಏನೋ ಆಗಿ ಮರ್ಡರ್ ಆಗುತ್ತೆ ಸರ್. ಆ ಮರ್ಡರ್ ಸಂಬಂಧ ನಾನು ಎರಡು ಸಾವಿರದ ಮೂರಲ್ಲಿ ಜೈಲಿಗೆ ಹೋದವನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಿಡುಗಡೆ ಆಗ್ತೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಿಡುಗಡೆ ಆದಾಗ ಬಳ್ಳಾರಿ ಜೈಲಿಂದ, ಅಂದರೆ ಎಲ್ಲ ಜೈಲಿಂದ ಕರ್ನಾಟಕದಲ್ಲಿ ಎಷ್ಟು ಜೈಲಿದಾವೋ ಆ ಎಲ್ಲ ಜೈಲಿಂದ ಎಲ್ಲ ಜೈಲರ್ ಬ ಬಂದಿಗಳು ಬಂದಿಗಳನ್ನು ಪರಪ್ಪನ ಅಗ್ರಹಾರ ಕರ್ಕೊಂಬರ್ತಾರೆ. ಅಂದರೆ ಹೋಮ್ ಮಿನಿಸ್ಟ್ರ್ ಮೂಲಕ ಬಿಡುಗಡೆ ಮಾಡಿಸ್ಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿ. ನಾನು ಆ್ಯಸ್ ದರ್ಶನ್ ಸರ್ ಅಭಿ ದೊಡ್ಡ ಅಭಿಮಾನಿ ನಾನು. ಅವರಂದರೆ ಭಾಳ ಹುಚ್ಚು ನನಗೆ. ಮೊದಲು ನಾನು ವಿಷ್ಣುವರ್ಧನ್ ಅಭಿಮಾನಿ, ನಾನು ವಿಷ್ಣುವರ್ಧ ವಿಷ್ಣು ಸರ್ ಅಂದರೆ ಭಾಳ ಇಷ್ಟ. ಹಾಗೆ ಅವ್ರು ಅವ್ರ ನಂತರ ಅವ್ರು ಹೋದ ನಂತರ ದರ್ಶನ್ ಸರ್ ಇಷ್ಟ ನನಗೆ. ಮತ್ತು ಬಂದಿದ್ದೀನಿ. ಮತ್ತೀಗ ನಾನು ಅಂದರೆ ಕ ಹೊರಗಡೆ ಇದ್ದಾಗ ನಾನು ಒಳಗಡೆ ಇದ್ದಾಗ ಅಂದ್ಕೊಂಡಿದ್ದೆ, ನಾನು ಹೊರಗಡೆ ಬಂದ ತಕ್ಷಣ ದರ್ಶನ್ ದರ್ಶನ್ ಸರ್ನ ಭೇಟಿ ಮಾಡಬೇಕು, ಅವ್ರ ಅವ್ರ ಜೊತೆ ಒಂದು ಒಂದು ನಿಮಿಷನಾದ್ರೂ ಕಾಲ ಕಳಿಬೇಕು, ಫೋಟೋ ತೊಗೋಬೇಕು ಅಂತ ಆಸೆ ಪಟ್ಟವ್ ನಾನು. ಬಟ್ ಆ ಜಾಗದಲ್ಲಿ ಅವರನ್ನು ನೋಡಿ ಭಾಳ ಬೇಜಾರಾಯ್ತು ಸರ್, ಭಾಳ ನೋವಾಯಿತು, ಭಾಳ ನೋವಾಯಿತು. ಅಧಿಕಾರಿಗಳನ್ನ ಕೇಳ್ಕೊಳ್ತೀನಿ, ಸರ್ ನಂದು ಹೆಂಗೋ ಬಿಡುಗಡೆ ಆಗ್ತಾಯಿದ್ದೀನಿ, ಮತ್ತು ಈ ಅವಕಾಶ ಸಿಗುತ್ತಿಲ್ಲ ನನಗೆ, ದಯವಿಟ್ಟು ದರ್ಶನ್ ಸರ್ನ ಒಂದ್ಸರಿ ಭೇಟಿ ಮಾಡಿಸಿ ಸರ್ ಅಂತಂದಾಗ, ಏ ಹಂಗೆಲ್ಲ ಅವಕಾಶ ಕೊಡೋಕ್ಕಾಗಲ್ಲ ಕಣೋ ಅಂತಾರೆ. ಸರ್ ಪ್ಲೀಸ್ ಸರ್, ನಾನು ದರ್ಶನ್ ಸರ್ ನೋಡಿದ್ರೆ ನಾನು ಹೊರಗಡೆ ಹೋಗೋಕೆ ಸಾಧ್ಯನೇ ಇಲ್ಲ, ಅವ್ರು ನೋಡಿ ನೋಡೇ ಹೋಗ್ಬೇಕು ಸರ್, ಜಸ್ಟ್ ಅವ್ರು ನೋಡಿ ನೋಡೋಕೆ ಸರ್ ನೋಡೋಕೆ ಅವಕಾಶ ಮಾಡಿಕೊಡಿ ಸರ್ ಅಂತಂದೆ.